ಖಾಸಗಿ ಶಾಲೆಗಳ ಮೇಲೆ ಸರ್ಕಾರದ ದೌರ್ಜನ್ಯಕ್ಕೆ ವ್ಯಾಪಕ ಆಕ್ರೋಶ. ಸರ್ಕಾರದ ನಿಯಮಗಳ ತಾರತಮ್ಯಕ್ಕೆ ಹೈರಾಣು. ಶಿಕ್ಷಣ ಸಚಿವರ ನಡೆಗೂ ಆಕ್ರೋಶ. ಖಾಸಗಿ ಶಾಲೆ ಸಂಘಟನೆಗಳಿಂದ ವ್ಯಾಪಕ ಆಕ್ರೋಶ. ಈ ಬಾರಿ ಕರಾಳ ಸ್ವಾತಂತ್ರ್ಯ ದಿನಾಚರಣೆ ಇದೆ. ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನ ಆಚರಣೆ ಜೊತೆ ಕಪ್ಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆ ನಡೆಸಲಾಗುತ್ತೆ ಹಾಗೂ ಇದು ನಮಗೆ ಕರಾಳ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಲಾಗುತ್ತೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಾಧಕ ಬಾಧಕವನ್ನ ಸರ್ಕಾರ ಚರ್ಚಿಸಿ ಸೂಕ್ತ ನಿರ್ಧಾರ ಕೈಗೊಳ್ಳುವ ಮೂಲಕ ನಮ್ಮ ಹಿತ ಕಾಪಾಡಬೇಕು ಅಂತ ಉಪಾಧ್ಯಕ್ಷ ದೇವರಾಜ್ ಒತ್ತಾಯಿಸಿದ್ದಾರೆ. ಸರ್ಕಾರ ಖಾಸಗಿ ಶಾಲೆಗಳಿಗೆ ಹೊಸ ಹೊಸ ನಿಯಮವನ್ನ ಮಾಡುವ ಮೂಲಕ ಸರ್ಕಾರ ಖಾಸಗಿ ಶಾಲೆಗಳ ಮೇಲೆ ನಿರಂತರ ದೌರ್ಜನ್ಯ ಎಸಗ್ತಾ ಇದ್ದು, ಖಾಸಗಿ ಶಾಲೆಗಳ ಮಾಲೀಕರು ಆದ ನಾವು ಅಡ್ಡಕತ್ತರಿಯಲ್ಲಿ ಸಿಲುಕಿದ್ದೀವಿ ಎಂದು ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳ ಸಂಘದ ದೇವರಾಜ್ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಕೋರ್ಟ್ ಇದಕ್ಕಾಗಲೇ ತಡೆಯಾಜ್ಞೆ ಕೊಟ್ಟಿದೆ. ತಡೆಯಾಜ್ಞೆ ಕೊಟ್ಟರೂ ಕೂಡ ಮತ್ತೆ ಸರ್ಕಾರ ಅಪೀಲ್ ಹೋಗಿದೆ. ಅಂದರೆ ನಮ್ಗೆ ಬೇಡ, ನಮ್ಮ ಶಾಲೆಗಳಿಗೆ ಬೇಡ, ಸರ್ಕಾರಿ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ ಮಾತ್ರ ಅಳವಡಿಸಿ ಅಂತ ಅಪೀಲ್ ಹೋಗಿದೆ. ಅಂದರೆ ನಮ್ಮ ಶಾ ನಮ್ಮ ಮಕ್ಕಳಿಗೆ ಬೇಡ, ಸರ್ಕಾರ ಅಪೀಲ್ ಹೋಗಿದೆ.
ಸರ್ಕಾರ ಅಪೀಲ್ ಹೋಗಿದೆ.
ಈ ಈ ತಾರತಮ್ಯವನ್ನು, ಈ ಮಲತಾಯಿ ಧೋರಣೆಯನ್ನು ಅನುಸರಿಸಬೇಡಿ, ಶಿಕ್ಷಣ ಹೆಚ್ಚಾಗಬೇಕು ಅನ್ನೋದು ನಮ್ಮ ಆಗ್ರಹ.
ಶಿಕ್ಷಣ ಸಚಿವರು ಹುಚ್ಚಾಟ ಇದು.
ಶಿಕ್ಷಣ ಸಚಿವರ ನಿಜವಾಗ್ಲೂ ಕೂಡ ಹುಚ್ಚಾಟವೇ, ಇದರಲ್ಲಿ ಎರಡು ಮಾತಿಲ್ಲ.
ನಗರದ ವಿವೇಕಾನಂದ ಶಾಲೆ ಆವರಣದಲ್ಲಿ Hoskote ತಾಲೂಕು ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳ ಸಂಘದ ವತಿಯಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಶಿಕ್ಷಣ ಇಲಾಖೆ ಇರೋದು ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಿ ಸಾಕ್ಷರತೆಯ ಪ್ರಮಾಣವನ್ನು ಹೆಚ್ಚಿಸುವುದು ಅಥವಾ ಖಾಸಗಿ ಶಾಲೆಗಳಿಗೆ ಹೊಸ ನಿಯಮ ಜಾರಿ ಮಾಡಿಸಿ ಭಯ ಹುಟ್ಟಿಸುವ ಮೂಲಕ ಶಾಲೆಗಳನ್ನು ಮುಚ್ಚಿಸಿ ಸಾಕ್ಷರತೆ ಪ್ರಮಾಣ ಕಡಿಮೆ ಮಾಡುವುದು ಎಂದು ಗೊತ್ತಾಗ್ತಾ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಕಟ್ಟಡವಿಲ್ಲ, ಮಕ್ಕಳಿಗೆ ಸುರಕ್ಷತೆ ಇಲ್ಲ, ಗುಣಮಟ್ಟದ ಶಿಕ್ಷಣವೂ ಇಲ್ಲ. ಆದರೆ ಕಷ್ಟದ ಸನ್ನಿವೇಶದಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ನೀಡುವ ಮೂಲಕ ಸಾಕ್ಷರತೆಯ ಪ್ರಮಾಣವನ್ನ ಹೆಚ್ಚಿಸಲು ಶ್ರಮಿಸುತ್ತಿರುವ ಖಾಸಗಿ ಶಾಲೆಗಳಿಗೆ ದಿನಕ್ಕೊಂದು ನಿಯಮವನ್ನ ಜಾರಿ ಮಾಡಿ ಅದನ್ನ ಅನುಷ್ಠಾನ ಮಾಡಲು ಮಾಲೀಕರ ಕುತ್ತಿಗೆ ಮೇಲೆ ಕೂರೋದು ಸರಿಯಲ್ಲ ಎಂದರು. ಸರ್ಕಾರಿ ಶಾಲೆಯಲ್ಲಿ ಸಿಸಿ ಕ್ಯಾಮೆರಾ ಇಲ್ಲ, ಫೈರ್ ಸೇಫ್ಟಿ ಇಲ್ಲ, ಕಟ್ಟಡಕ್ಕೆ ಗುಣಮಟ್ಟದ ಪ್ರಮಾಣ ಪತ್ರವಿಲ್ಲ. ಸರ್ಕಾರಿ ಶಾಲೆಗಳಿಗೆ ಇಲ್ಲದ ಕಾನೂನು ಖಾಸಗಿ ಶಾಲೆಗಳಿಗೆ ಏಕೆ ಮಾಡ್ತೀರಿ? ಆದ್ದರಿಂದ ಸರ್ಕಾರದ ಆದೇಶ ಹಾಗೂ ನಿಯಮವನ್ನ ನಾವು ಎಂದಿಗೂ ಕೂಡ ಅಲ್ಲಗಳೆಯಲ್ಲ. ಆದರೆ ರಾಜ್ಯದಲ್ಲಿ ಇರುವ ಎಲ್ಲ ಸರ್ಕಾರಿ ಶಾಲೆಗಳಿಗೂ ಇದೇ ನಿಯಮಗಳನ್ನ ಜಾರಿ ಮಾಡಿದ್ರೆ ಖಾಸಗಿ ಶಾಲೆಗಳು ಇರುವಂತಹ ನಾವು ಕೂಡ ಈ ನಿಯಮವನ್ನ ಒಪ್ಪಿಕೊಳ್ತೀವಿ ಎಂದರು.
ಶಾಲೆಗಳಲ್ಲಿ ಟಾಯ್ಲೆಟ್ ಇಲ್ಲ, ನಿಮ್ಮ ಶಾಲೆಗಳಿಗೆ ಕಾಂಪೌಂಡ್ ಇಲ್ಲ, ನಿಮ್ಮ ಶಾಲೆಗಳಲ್ಲಿ ಬೀಗ ಇಲ್ಲ, ನಿಮ್ಮ ಶಾಲೆಗಳಲ್ಲಿ ಇವತ್ತು ಕಾಂಕ್ರೀಟು ಉದುರ್ತಾ ಇದೆ. ಮಕ್ಕಳು ಭಯಭೀತಿನಲ್ಲಿ ನೀವು ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಗೌರ್ಮೆಂಟ್ ಶಾಲೆಗಳಲ್ಲಿ ಮಕ್ಕಳು ಭಯಭೀತಿಯಿಂದ ಮಳೆ ಬಂದರೆ ಒಳಗಡೆ ಕೂತ್ಕೊಳ್ಳೋಕೆ ಭಯ ಪಡುವಂಥ ಪರಿಸ್ಥಿತಿ ಇದೆ. ಈ ಥರ ಪರಿಸ್ಥಿತಿ ನಿಮ್ಮ ಶಾಲೆಗಳನ್ನು ಇಟ್ಕೊಂಡು ಗುಣಮಟ್ಟದಿಂದ ಭಾಳ ಕಷ್ಟಪಟ್ಟು ಸಾಲ ಸಾಲ ಇವತ್ತು ಯಾವ ಖಾಸಗಿ ಶಾಲೆಯೂ ಕೂಡ ಬಜೆಟ್ ಶಾಲೆಗಳು ನಡೆಸ್ತಾ ಇರೋಂಥವರು ಲೋನ್ ಇಲ್ಲದೆ ಇರುವಂಥ ಶಾಲೆ ಇಲ್ಲ ಅನ್ನೋದನ್ನು ನಾನು ಈ ಈ ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ನಿಮ್ಮೆಲ್ಲರ ಪರವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ಶಾಲೆಯೂ ಕೂಡ ಲೋನ್ ಇಲ್ಲದೆ ಸಾಲ ಇಲ್ದಿರೋಂಥ ಶಾಲೆ ಇಲ್ಲ.
ಮ ಹೆಂಡತಿ ಮಕ್ಕಳ ಒಡವೆಗಳನ್ನು ಅಡ ಇಟ್ಟು, ಸಾಲ ಸೋಲ ಮಾಡಿ, ಬ್ಯಾಂಕ್ಗಳಿಂದ ಸಾಲ ಸೋಲ ಮಾಡಿ ಒಂದು ಶಾಲೆಗಳನ್ನು ನಡೆಸ್ತಾ ಇದ್ದೀವಿ. ನಮ್ಮ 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 ವ್ಯಕ್ತಿತ್ವಕ್ಕೆ ಅನುಸಾರವಾಗಿ, ನಮ್ಮ ನಮ್ಮ ಶಕ್ತಿಯ ಅನುಸಾರವಾಗಿ ಒಂದು ಶಾಲೆಗಳನ್ನು ನಡೆಸ್ತಾ ಇದ್ದೀವಿ.
ನಿಯಮ ಪಾಲಿಸಲು ಸಂಕಷ್ಟ. ಸರ್ಕಾರದ ನಿಯಮದ ಪ್ರಕಾರ ಶಾಲೆಯ ಸುತ್ತ ಅಗ್ನಿಶಾಮಕ ವಾಹನ ಓಡಾಡುವ ರಸ್ತೆ ಇರಬೇಕು. ಕಟ್ಟಡಕ್ಕೆ ಇಂತಿಷ್ಟೇ ಗುಣಮಟ್ಟದ ಕಂಬಿ, ಸಿಮೆಂಟ್ ಹಾಗೂ ಇನ್ನಿತರ ವಸ್ತುಗಳನ್ನು ಬಳಸಬೇಕು. ಶಾಲಾ ಜಾಗವನ್ನ ಡಿಸಿ ಕನ್ವರ್ಷನ್ ಮಾಡಿಸಬೇಕು ಅಂತ ನಿಯಮವನ್ನ ನೀಡಲಾಗಿದೆ. ಆದರೆ ಖಾಸಗಿ ಶಾಲೆಗಳನ್ನ ಸುಮಾರು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನಿರ್ಮಾಣ ಮಾಡಲಾಗಿದ್ದು, ಈಗ ಹೇಗೆ ಶಾಲೆ ಸುತ್ತಲೂ ರಸ್ತೆ ನಿರ್ಮಾಣ ಮಾಡಲು ಸಾಧ್ಯ ಹಾಗೂ ಹೇಗೆ ಕಟ್ಟಡಕ್ಕೆ ಬಳಸಿರುವ ಕಂಬಿಯನ್ನ ಬದಲಿಸಲು ಹೇಗೆ ಸಾಧ್ಯ? ನಿರ್ಮಾಣದ ನಂತರ ಡಿಸಿ ಕನ್ವರ್ಷನ್ ಮಾಡಿಸಲು ಅವಕಾಶವೇ ಇಲ್ಲ ಎನ್ನುವ ಸರ್ಕಾರ ಹೇಗೆ ಕಟ್ಟಿರುವ ಶಾಲಾ ಜಾಗವನ್ನ ಡಿಸಿ ಕನ್ವರ್ಷನ್ ಮಾಡಿಸಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದ ಅವರು, ಈ ನಿಯಮಗಳನ್ನ ಮುಂದೆ ನಿರ್ಮಾಣ ಮಾಡಲಾಗುವ ಶಾಲೆಗಳಿಗೆ ಅನುಸರಿಸುವಂತೆ ಆದೇಶ ಹೊರಡಿಸಿದ್ರೆ ಉತ್ತಮ ಎಂದರು.
ಇವತ್ತು ಈ ಎರಡು ಏನು ಬಿಲ್ಡಿಂಗ್ ಸೇಫ್ಟಿಯನ್ನು ಮಾಡಬೇಕು, ಸರ್ಟಿಫಿಕೇಟನ್ನು ಮಾಡಬೇಕು, ಫೈರ್ ಸೇಫ್ಟಿಯನ್ನು ಮಾಡಬೇಕು ಅಂತ ಆದೇಶ ಮಾಡಿದೆ. ಈ ಆದೇಶಗಳು ಕೇವಲ ಖಾಸಗಿ ಶಾಲೆಗಳಿಗೆ ಮಾತ್ರ ಒತ್ತಾಯ ಮಾಡ್ತಿವೆ. ಪ್ರತಿ ವರ್ಷ ನಾವು ರಿನ್ಯೂವಲನ್ನು ಮಾಡಬೇಕು. ಆರ್ ಆರ್ ಅಂತ ಬರುತ್ತೆ, ರಿನ್ಯೂವಲ್ ಆಫ್ ರೆಕಗ್ನಿಷನ್ ಅಂತ ಬರುತ್ತೆ. ಆ ರೆಕ ರಿನ್ಯೂವಲ್ ಆಫ್ ರೆಕಗ್ನಿಷನನ್ನು ಮಾಡ್ಬೇಕಾದ್ರೆ ನಮ್ಮ ಕುತ್ತಿಗೆಯನ್ನು ಇಟ್ಕೊಂಡು ಕೇಳ್ತಿದ್ದಾರೆ, ಇವತ್ತು ನೀವು ಫೈರ್ ಸೇಫ್ಟಿ ಮಾಡಿಸಿ, ನೀವು ಬಿಲ್ಡಿಂಗ್ ಸೇಫ್ಟಿ ಫಿಟ್ನೆಸ್ ಸರ್ಟಿಫಿಕೇಟನ್ನು ಮಾಡಿಸಿ, ಸಂತೋಷ, ನಾವು ಮಾಡಿಸ್ತೀವಿ. ಆದರೆ ನಮ್ಮ ಆಗ್ರಹ ಇಷ್ಟೇ, ನೀವು ಈ ಆದೇಶಗಳನ್ನು ಪಾಲನೆ ಮಾಡಿ ಅಂತ ಹೇಳ್ತೀವಿ, ನಾವು ಮಾಡೋಕ್ಕೆ ರೆಡಿ ಇದ್ದೀವಿ. ಆದರೆ ಎರಡು ಪಟ್ಟು ಹೆಚ್ಚಾಗಿರುವಂಥ ಖಾಸಗಿ ಶಾಲೆಗಳ ಸಂಖ್ಯೆಗಿಂತಲೂ ಕೂಡ ಮೂರು ನಾಲ್ಕು ಪಟ್ಟು ಹೆಚ್ಚಾಗಿರುವಂಥ ಸರ್ಕಾರಿ ಶಾಲೆಗಳಿಗೆ ಏಕೆ ಈ ನಿಯಮಗಳು ಅನ್ವಯವಾಗೋದಿಲ್ಲ?
ಸರ್ಕಾರದ ನಿಯಮಗಳಿಂದ ಹೆಚ್ಚಾದ ಲಂಚ. ಖಾಸಗಿ ಶಾಲೆಗಳಿಗೆ ಕಟ್ಟಡ ಫಿಟ್ನೆಸ್ ಪ್ರಮಾಣ ಪತ್ರ ಪಡೆಯಲು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಎರಡು ಲಕ್ಷ ಲಂಚ, ಫೈರ್ ಸೇಫ್ಟಿ ಮಾಡಿಸಲು ಕನಿಷ್ಠ ಪಕ್ಷ ಲಕ್ಷ ಖರ್ಚು ಮಾಡಬೇಕು. ಜೊತೆಗೆ ಅಧಿಕಾರಿಗಳಿಗೆ ಲಂಚ ಕೊಡಬೇಕು. ಲಂಚ ಕೊಡದಿದ್ರೆ ನಮಗೆ ಯಾವುದೇ ಪ್ರಮಾಣ ಪತ್ರ ಸಿಗೋಲ್ಲ. ಒಟ್ಟಾರೆಯಾಗಿ ಸರ್ಕಾರದ ನಿಯಮಗಳಿಂದ ಖಾಸಗಿ ಶಾಲೆಗಳನ್ನ ನಡೆಸುತ್ತಿರುವ ನಾವು ಅಡ್ಡ ಕತ್ತರಿಯಲ್ಲಿ ಸಿಲುಕಿದ್ದೇವೆ ಎಂದರು.
ಮಾಡ್ಸೋಕೆ ಹೋದ್ರೆ ನಾವು ಲಂಚ ಕೊಡಬೇಕು. ಒಂದು ಲಕ್ಷ ಎರಡು ಲಕ್ಷ ಲಂಚ ಕೊಡಿದ್ರೆ ಇವತ್ತು ನಮಗೆ ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಕೊಡಲ್ಲ. ನಾವು ಏನಾದರೂ ಬಂದು ಬಿಲ್ಡಿಂಗ್ ಫಿಟ್ನೆಸ್ಸನ್ನು ಚೆಕ್ ಮಾಡಿ ಅಂತ ಹೇಳಿದ್ರೆ, ಹಳೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಡ್ರಿಲ್ ಮಾಡಿದ್ದು ನೋಡಲಿಲ್ಲ ಅಂದರೆ ನಾನು ಯಾವ ಕಂಬಿ ಹಾಕಿದ್ರಿ ಅಂತ ಕೇಳ್ತಾರೆ. ಇವತ್ತು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ನನಗೆ ನನ್ನ ನನ್ನ ನಾನು ರೈಟಿಂಗಲ್ಲಿ ತೊಗೊಂಡಿದ್ದೀನಿ, ನನ್ನ ನಮ್ಮ ಮಾಧ್ಯಮಿಕರಿಗೆ ಅದನ್ನು ಕೊಡ್ತೀನಿ. ನಮ್ಮಲ್ಲಿ ಇದು ಈ ರೀತಿ ಬಿಲ್ಡಿಂಗ್ ಫಿಟ್ನೆಸ್ಸನ್ನು ಕೊಡೋದಕ್ಕೆ ಯಾವುದೇ ರೀತಿಯಾದಂಥ ಪ್ರಾವಿಷನ್ ಇಲ್ಲ ಅಂತ ನನಗೆ ರೈಟಿಂಗಲ್ಲಿ ಕೊಟ್ಟಿದ್ದಾರೆ, ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. Hoskote ಯ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ನ A double E ಅವರು, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರು ನನಗೆ ಎಂಡಾರ್ಸ್ಮೆಂಟನ್ನು ಕೊಟ್ಟಿದ್ದಾರೆ. ಅಂದರೆ ಅವ್ರಿಗೆ ದುಡ್ಡು ಕೊಟ್ಟರೆ ಬಿಲ್ಡಿಂಗ್ ಗಟ್ಟಿಯಾಗಿರುತ್ತೆ, ದುಡ್ಡು ಕೊಟ್ಟರೆ ಬಿಲ್ಡಿಂಗ್ ಫಿಟ್ನೆಸ್ಸು ಒಳಗಡೆ ದಪ್ಪ ಕಂಬಿನೂ ಇದೆ, ಒಳ್ಳೆ ಕಾಂಕ್ರೀಟ್ ಗುಣಮಟ್ಟದ ಕಾಂಕ್ರೀಟ್ ಇದೆ, ಎಲ್ಲವೂ ಇದೆ. ದುಡ್ಡು ಕೊಡಲಿಲ್ಲ ಅಂತಂದರೆ ಈ ಬಿಲ್ಡಿಂಗು ಕಳಪೆ ಕಾಮಗಾರಿ, ಈ ಬಿಲ್ಡಿಂಗು ಬಿದ್ದೋಗುತ್ತೆ, ನಮ್ಮ ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡಲ್ಲ. ನಾವು ದುಡ್ಡು ಕೊಟ್ಟರೆ ಫೈರ್ ಸೇಫ್ಟಿ ಆಫೀಸರ್ಸ್ ಬಂದು ಸುತ್ತಲೂ ಓಡಾಡೋದಕ್ಕೆ ದಾ ಲಾರಿ ಇಲ್ಲದೆ ಇದ್ರೂ ಕೂಡ ಬಿಲ್ಡಿಂಗ್ ಇದು ಫೈರ್ ಸೇಫ್ಟಿ ಸರ್ಟಿಫಿಕೇಟನ್ನು ಕೊಡ್ತಾರೆ. ದುಡ್ಡು ಯಾವುದು ಕೂಡ ಬೇಡ.
ಸುದ್ದಿಗೋಷ್ಠಿಯಲ್ಲಿ ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳ ಪದಾಧಿಕಾರಿಗಳಿಂದ ಪತ್ರಿಕಾಗೋಷ್ಠಿ ನಡೆಸಿದ್ರು. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.